ಎಲ್ಲರಿಗೂ ನಮಸ್ಕಾರ. ದಿನಾಂಕ 15 ಸೆಪ್ಟೆಂಬರ್ ಮುಂದಿನ ಭಾನುವಾರ ಕರ್ನಾಟಕ ಸರ್ಕಾರ ಬೀದರಿಂದ ಆರಂಭಿಸಿ ಚಾಮರಾಜನಗರದವರೆಗೆ ಮಾನವ ಸರಪಳಿಯನ್ನು ನಿರ್ಮಿಸುವ ಮೂಲಕ ಅಂತರರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಆಚರಣೆ ಮಾಡ್ತಾ ಇದೆ. ಈ ಸಂಬಂಧ ಬಾಗಲಕೋಟೆ ಜಿಲ್ಲೆಯಲ್ಲಿ ಆಲ್ಮಟ್ಟಿ ಬ್ರಿಡ್ಜಿಂದ ಆರಂಭಿಸಿ ಸಾಲಹಳ್ಳಿಯವರೆಗೆ ಸುಮಾರು 90ಕ್ಕೂ ಹೆಚ್ಚು ಕಿಲೋಮೀಟರ್ಗಳ ಒಂದು ವಿಸ್ತಾರವನ್ನು ನಾವು ಮಾನವ ಸರಪಳಿಯನ್ನು ನಿರ್ಮಿಸಬೇಕಾಗಿರುತ್ತೆ. ಬಾಗಲಕೋಟೆಯ ಎಲ್ಲ ಜನರು ಕೂಡ ಈ ಒಂದು ಮಾರ್ಗ ಮಧ್ಯದಲ್ಲಿ ಏನು ನಮ್ಮ ಆಲ್ಮಟ್ಟಿ ಬ್ರಿಡ್ಜಿಂದ ಸಾಲಹಳ್ಳಿಯವರೆಗೆ ಸಾಗುವ ಈ ಮಾನವ ಸರಪಳಿಯ ರಚನೆಯಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸಿ ನಮ್ಮ ಸಂವಿಧಾನದ ಆಶಯ ಏನಿದೆ, ಸೋದರತೆ, ಸಮಾನತೆ, ಸ್ವಾತಂತ್ರ್ಯ, ಈ ಒಂದು ಮೌಲ್ಯಗಳನ್ನು ಎತ್ತಿ ಹಿಡಿದು ಆ ಪ್ರಜಾಪ್ರಭುತ್ವದ ಒಂದು ದಿನವನ್ನು, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಏನಿದೆ ಅದಕ್ಕೆ ನಾವು ಅರ್ಥಪೂರ್ಣವಾಗಿ ಭಾಗವಹಿಸ್ತೀವಿ ಎನ್ನುವುದನ್ನು ಸಾಕ್ಷೀಕರಿಸೋಕ್ಕೋಸ್ಕರ ಜಿಲ್ಲಾಡಳಿತದ ಜೊತೆ ನೀವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಆ ದಿನ ಮಾನ್ಯ ಉಸ್ತುವಾರಿ ಸಚಿವರು, ಶಾಸಕರು, ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳು, ಸಾರ್ವಜನಿಕರು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನೀವು ಕೂಡ ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಡೀ ವಿಶ್ವಕ್ಕೆ ನಮ್ಮ ಪ್ರಜಾಪ್ರಭುತ್ವದ ಬೇರುಗಳು ಗಟ್ಟಿಯಾಗಿದ್ದನ್ನು ನೀವು ಕೂಡ ಬಂದು ಸಾಕ್ಷೀಕರಿಸಬೇಕು ಅಂತ ಜಿಲ್ಲಾಡಳಿತದ ಮೂಲಕ ಅತ್ಯಂತ ವಿನಮ್ರವಾಗಿ ಕೋರಿಕೊಳ್ಳುತ್ತೇನೆ. ಮಾನವ ಸರಪಳಿಯ ಒಂದು ನಮ್ಮ ರೂಟ್ ಮ್ಯಾಪ್ ನಮ್ಮ ಜಿಲ್ಲೆಯಲ್ಲಿ ಆಲ್ಮಟ್ಟಿ, ಸೀತಿಮನಿ, ರಾಂಪುರ, ಬಿಲ್ಲಕೇರೂರು, ಭಗವತಿ, ಸಂಗಮ ಕ್ರಾಸ್, ಬೇವಿನಮಟ್ಟಿ, ಶೀಗಿಕೇರಿ, ಕದಾಂಪುರ, ನವನಗರ, ಜಿಲ್ಲಾಡಳಿತ ಭವನ, ವಿದ್ಯಾಗಿರಿ, ಗದ್ದನಕೇರಿ ಕ್ರಾಸ್, ತುಳಸಿಗೇರಿ, ಕಲಾದಗಿ, ಕಜ್ಜಿದೋಣಿ, ಲೋಕಾಪುರ ಮತ್ತು ಸಾಲಹಳ್ಳಿ. ಈ ಮಾರ್ಗ ಮಧ್ಯದಲ್ಲಿ ಎಲ್ಲಿಯಾದರೂ ಕೂಡ ಬಂದು ನೀವು ನಿಮ್ಮ ಭಾಗವಹಿಸುವಿಕೆಯನ್ನು ಖಚಿತಪಡಿಸಬಹುದು. ಜಿಲ್ಲೆಯಾದ್ಯಂತದ ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನುವುದು ಸರ್ಕಾರದ ಆಶಯ. ಆ ನಿಟ್ಟಿನಲ್ಲಿ ಈ ವೇದಿಕೆಯನ್ನು ಪ್ರಜಾಪ್ರಭುತ್ವದ ಪ್ರೇಮಿಗಳೆಲ್ಲರೂ ಕೂಡ ಸಮರ್ಪಕವಾಗಿ ಯಶಸ್ವಿಯಾಗಿ ಬಳಸ್ಕೋಬೇಕು ಅನ್ನೋದು ನನ್ನ ಆಶಯ.